ಇಲ್ಲಿಗೆ ನಾನೇ ಮಾತಾಡ್ತೀನಿ, ಅದು ಯಾವನ್ ಏನು ಅಂತ ನೋಡೋಣ.
ಅಲ್ಲ ಎಲ್ಲ ಏನು ಸಮಸ್ಯೆ ಆಗಿದೆ ಹೇಳಿ.
ಕರೆಂಟ್ ಇಲ್ಲ, ಇವ್ರು ಮೊನ್ನೆ ಮೊನ್ನೆ ಕರೆಂಟ್ ಇಲ್ಲ ಬೆಳಗ್ಗೆಯಿಂದ ರಾತ್ರಿ ತನಕ.
ಹ್ಞೂ
ಇವ್ರದ್ದೇನೋ ಲೋಡ್ ಶೆಡ್ಡಿಂಗು, ಅದು ಶೆಡ್ಡಿಂಗು, ಇದು ಶೆಡ್ಡಿಂಗ್ ಅಂತ. ಬೇರೆ ಇವ್ರಿಗೆ ಬೇರೆ ಟೈಮಲ್ಲಿ ಎಲ್ಲದಕ್ಕೂ ಟೈಮ್ ಇರಲ್ಲ ಇವರಿಗೆ ಮಾಡ್ಕೊಳೋದಕ್ಕೆ. ಈ ಸೀಸನಲ್ಲಿ ಮತ್ತು ಇಂಥ ಬೇಸಿಗೆಯಲ್ಲಿ ಇವ್ರಿಗೆ ಕರೆಂಟ್ ತೆಗಿಯೋದಕ್ಕೆ ಇದು 1 ಅವರ್ ತೆಗೀಲಿ ಲೋಡ್ ಶೆಡ್ಡಿಂಗಿಗೆ, ಸರಿ ಆಯಿತು ಒಪ್ಕೊಳ್ಳೋಣ.
ಹ್ಞೂ
ಒಂದು ದಿವಸ ಪೇಪರಲ್ಲಿ ಹಾಕ್ಸಿದ್ದೀವಿ ಅಂತ ರೀಸನ್ ಕೊಡ್ತಾರೆ. ಪೇಪರಲ್ಲಿ ಹಾಕ್ಸಿದ ತಕ್ಷಣ ಪೇಪರಲ್ಲಿ ಎಲ್ಲರೂ ನೋಡ್ತಾರಾ? ಪೇಪರವ್ರು ಅಂಗಡಿ ವ್ಯಾಪಾರಿಗಳು ಅವ್ರದ್ದೇ ಆದಂಥ ಸಾವಿರಾರು ಕೆಲಸ ಇರುತ್ತೆ.
ಹ್ಞೂ ಹ್ಞೂ
ವಾಟ್ಸಪ್ ಗ್ರೂಪಿಗೆ ಹಾಕಿದ್ದೀವಿ, ವಾಟ್ಸಪ್ಪಲ್ಲಿ ಬಂದಿದೆ ಅಂತಾರೆ. ಎಲ್ಲರೂ ವಾಟ್ಸಪ್ ಯೂಸ್ ಮಾಡ್ತಾರಾ
ಓಕೆ. ಏನು ಲೋಡ್ ಶೆಡ್ಡಿಂಗ್ ಮಾಡ್ತಿದ್ದಾರಾ?
ಅಲ್ವಾ? ಇವರು ಅನೌನ್ಸ್ಮೆಂಟ್ ಮಾಡ್ತೀವಿ ಅಂದರೆ ಹಂಗೆ ಮಾಡೋಕ್ಕಾಗಲ್ಲ ರೀ. ಅನೌನ್ಸ್ಮೆಂಟ್ ಮಾಡಿಸ್ಬೋದಲ್ಲ ಹಾಗಾದ್ರೆ ಟೌನಲ್ಲಿ ಎಲ್ಲ ಕಡೆನೂ.
ಹ್ಞೂ
ಇವರು ಕರೆಂಟ್ ತೆಗಿತೀವಿ ಅಂದಮೇಲೆ ಎಲ್ಲ ಕಡೆ ಮಾಡಿಸ್ಬೇಕು. ಒಂದು ಆಟೋನ ಏನಾರು ಇಟ್ಟು ಮೈಕಲ್ಲಿ ಸಾಧಾರಣ ತಿಳಿಯುತ್ತೆ.
ಓಕೆ.
ವಿಚಾರಗಳೇ ಕರೆಕ್ಟಾಗಿ ತಿಳಿಸಲ್ಲ ಇವರು.
ಈಗ ಎಷ್ಟು ದಿನದಿಂದ ಕರೆಂಟ್ ಪ್ರಾಬ್ಲಮ್ ಆಗ್ತಿದೆ?
ಇವಾಗ ಬೆಳಗ್ಗೆಯಿಂದ ರಾತ್ರಿ ತನಕ ಐಸ್ ಕ್ರೀಮ್ ಉಳಿಯುತ್ತಾ?
ಹ್ಞೂ
ಫ್ರಿಜ್ ಆಫ್ ಆದರೆ ಕರೆಂಟ್ ಇಲ್ಲ ಅಂದರೆ ಐಸ್ ಕ್ರೀಮ್ಗಳು ಉಳಿಯುತ್ತೆ. 25-30 ರೂಪಾಯಿ ಐಸ್ ಕ್ರೀಮ್ ಸ್ಟಾಕ್ ಹಾಕ್ಸಿರ್ತೀವಿ.
ಹ್ಞೂ
ವಾರಕ್ಕೆ 15 ದಿವಸಕ್ಕೆ ಒಂದ್ಸರಿ ಐಸ್ ಕ್ರೀಮ್ ಗಾಡಿಗಳು ಬರುತ್ತೆ. ಉಳಿಯುತ್ತಾ ಐಸ್ ಕ್ರೀಮ್ಗಳು?
ಅಂದರೆ
ಒಂದು ಐಸ್ ಕ್ರೀಮಲ್ಲಿ ಉಳಿಯೋದು 1,000ಕ್ಕೆ 50 ರೂಪಾಯಿ ಉಳಿಯುತ್ತೆ.
ಹ್ಞೂ
ಅದು ವೇಸ್ಟಾಗಿ ಏನಾದ್ರು ಡ್ಯಾಮೇಜ್ ಬಂದರೆ ಅದು ಹೋಯ್ತು.
ಹ್ಞೂ
ಐಸ್ ಕ್ರೀಮಲ್ಲಿ 30-40 ಹೋದ 3 ತಿಂಗಳಿಂದ ಎರಡೆರಡು ದಿವಸ ಕರೆಂಟ್ ತೆಗೆದು ಫುಲ್ ಸರ್ವನಾಶ ಎರಡು ಸರಿನೂ.
ಹ್ಞೂ ಓಕೆ.
ಈ ನನ್ನ ಒಬ್ಬಂದಲ್ಲಿ ಇದೆಲ್ಲರದು ಇಡೀ ಮೂಡಿಗೆರೆಯಲ್ಲಿ ಆಲ್ಮೋಸ್ಟ್ ನಿಮಗೆ ಕಮರ್ಷಿಯಲ್ ಆಲ್ಮೋಸ್ಟ್ ಎಲ್ಲರದು ಇದೇ ಕತೆ. ಜನ್ರೇಟರ್ ವ್ಯವಸ್ಥೆ ಯಾರಿಗಿಲ್ಲ ಅವರಿಗೆಲ್ಲರಿಗೂ ಇದೇ ಕತೆ.
ಓಕೆ. ಇವತ್ತು ಫುಲ್ ತೆಗ್ದಿದ್ದೀರಾ?
ಇವತ್ತು ಫುಲ್ ತೆಗ್ದಿದ್ದಾರೆ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ.
ಹ್ಞೂ ಸರಿಯಾಗಿ ಯಾರಿಗೂ ಇಂಟಿಮೇಟ್ ಮಾಡಿಲ್ಲ ಅನ್ನೋದು ನಿಮ್ಮ ಆರೋಪ.
ಯಾರಿಗೂ ಗೊತ್ತಿಲ್ಲ, ಆಲ್ಮೋಸ್ಟ್ ಯಾರಿಗೂ ಗೊತ್ತಾಗಿಲ್ಲ ಇದು.
ಹ್ಞೂ
ಇವ್ರು ಪೇಪರಲ್ಲಿ ಹಾಕ್ಸಿದ್ದೀವಿ ಅಂತ ಕಾರಣ ಕೊಡ್ತಾರೆ. ಪೇಪರ್ ಹಂಗಾರೆ ಎಲ್ಲರೂ ಓದೋಕ್ಕಾಗತ್ತಾ?
ಹೌದು
ಹಾಂ, ಎಲ್ಲರೂ ಪೇಪರ್ ಓದ್ತಾರಾ?
ಹೌದು ಹೌದು.
ಮತ್ತೆ ಕೇಳಿದರೆ ಇಲ್ಲಿ ಬಂದು ಕೇಳಿದರೆ ಅವ್ರನ್ನ ಕೇಳಿ ಇವ್ರನ್ನ ಕೇಳಿ, AEE ಕೇಳಿ, EE ಕೇಳಿ, ಇನ್ನೊಬ್ಬ ಯಾರಿದ್ದಾರೆ ಅವನ್ನ ಕೇಳಿ, ಇನ್ನೊಂದು ಆ ಕಡೆ ಆಫೀಸಿಗೆ ಹೋಗಿ ಈ ಕಡೆ ಆಫೀಸಿಗೆ ಹೋಗಿ, ಹಂಗಾರೆ ಯಾರಿಗೂ ಇವ್ರಿಗೆ ಮಾಹಿತಿಗಳು ಗೊತ್ತಿರಲ್ವಾ?
ರೆಸ್ಪಾನ್ಸು ಮಾಡಲ್ಲ.
ರೆಸ್ಪಾನ್ಸೇ ಇಲ್ಲ ನೆಟ್ಟಿಗೆ,
ಹ್ಞೂ
ದೊಡ್ಡ ಉಡಾಪೆ ಫುಲ್ಲು.
ಇವತ್ತೊಂದೇ ದಿವಸ ಈ ರೀತಿ ಸಮಸ್ಯೆನಾ ಅಥವಾ ಹಿಂದೇನೋ ಇದೇ ರೀತಿ?
ಇವತ್ತೆಲ್ಲ ಈಗ ಮೊನ್ನೆನೇ 2-3 ದಿವಸದಿಂದ ಒಂದು 2-3 ಅವರ್ ತೆಗೆದಿದ್ದಾರೆ ವಿತೌಟ್ ಇಂಟಿಮೇಷನ್ನು.
ಹ್ಞೂ
ಅದು ರೆಕಾರ್ಡ್ ಇದೆ. ಮರ ಬಿದ್ದಿದೆ, ಅದು ಬಿದ್ದಿದೆ.
ಹ್ಞೂ
ಈ ಬೇಸಿಗೆಯಲ್ಲಿ ಯಾವ ಮಳೆಗಾಲನ ಮರ ಬೀಳೋದಕ್ಕೆ?
ಹ್ಞೂ
ಮರ ಬೀಳುತ್ತೆ ಅಂದರೆ ಇವ್ರಿಗೆ ಸಂಬಳ ಕೊಡುತ್ತಲ್ವ KEB? Clean ಮಾಡಬೇಕಲ್ವಾ, ಲೈನ್ ಕ್ಲಿಯರ್ ಮಾಡ್ಕೊಬೇಕಲ್ವಾ?
ಹೌದು
ಹಾಂ, ಕೊನೆ ಬೀಳುತ್ತೆ, ಮರ ಬೀಳುತ್ತೆ, ಅದು ಬಿದ್ದಿದೆ ಇದು ಬಿದ್ದಿದೆ ಅಂದರೆ ಸುಖ ಸುಮ್ಮನೆ ಕಾರಣಗಳನ್ನ ಕೊಟ್ಟರೆ ಅದಕ್ಕೆ ಅರ್ಥ ಇಲ್ಲ.
ಹೌದು
ಇವ್ರಿಗೆ KEBಯಿಂದ ಗೌರ್ಮೆಂಟಿಂದ ಸಂಬಳ ಬರುತ್ತೆ ತಾನೇ, KEBಯಿಂದ KPTCLಇಂದ ಸಂಬಳ ಬರುತ್ತಲ್ವಾ?
ಹೌದು
ಸಂಬಳ ಬಂದ್ಮೇಲೆ ಅದನ್ನ ಕೆಲಸ ಅವ್ರು ಮಾಡಬೇಕಲ್ವಾ?
ಹೌದು.
ಈಗ ಹಾಗಾಗಿ ಈಗ ಫಸ್ಟು ಇಲ್ಲಿ ಮೂಡಿಗೆರೆದು ಸರಿ ಆಗಬೇಕು. ಇವ್ರದ್ದು ಇದೇ ಕತೆ, ಬಡವ್ರನ್ನೆಲ್ಲ ಪಕ್ಕ ರಕ್ತ ಇರ್ತಿರೋದು ಇವರು. ಹೇಗೆ ಅಂದರೆ ಎಷ್ಟು ಒಂದು ಯೂನಿಟ್ಗೆ ಕಮರ್ಷಿಯಲ್ 8ರಿಂದ 12 ರೂಪಾಯಿ ಬೀಳುತ್ತೆ.
ಹ್ಮ್.
100 ಯೂನಿಟ್ ತನಕ 8 ರೂಪಾಯಿ, ಆಮೇಲೆ 13 ರೂಪಾಯಿನ 12 ರೂಪಾಯಿನ ಯೂನಿಟಿಗೆ ಹಾಕ್ತಾರೆ. ಇವರು ರಕ್ತ ಹಿಡ್ತಿರೋದು ಇವರು KEB ಅವರು. ಆಮೇಲೆ ನೆಟ್ಟಿಗೆ ಅದು KEB ಆಯಿತು, ಕರೆಂಟ್ ಬಿಲ್ ಕಟ್ಟಿದ ಮೇಲೂ ಕೂಡ ಇವರು ಈ ಥರ ಕರೆಂಟ್ ಹಾಕಿ ಲಾಸ್ ಮಾಡಿದರೆ KEB ಅವ್ರು ಯಾರು ಬಡವ್ರ ಮನೇದು ಯಾರು ಲಾಸನ್ನು ತುಂಬಿಕೊಡೋದು? KEB ಅವ್ರು ಮೂಡಿಗೆರೆ KEB ಅವ್ರು ಏನಾದ್ರು ತುಂಬಿಕೊಡ್ತಾರಾ ಅಂಗಡಿಗಳದ್ದು?
ಹೌದು.
ಇಲ್ಲ, ಕರೆಂಟ್ ತೆಗಿಬಾರ್ದು. ತೆಗಿಲಿಲ್ಲ ಅಂದಮೇಲೆ ಮುಕ್ಳಿ ಮುಚ್ಕೊಂಡು ಕರೆಂಟ್ ಕೊಡ್ಬೇಕು ಇವರು ನೆಟ್ಟಿಗೆ. ಅದು ಬಿಟ್ಬಿಟ್ಟು ಇವರು ಕರೆಂಟನ್ನು ತೆಗೆದ್ರೆ ಲಾಸ್ ಆಗಿರೋದನ್ನ ಯಾರು ತುಂಬಿಕೊಡೋದು? AEE ತುಂಬಿಕೊಡ್ತಾನಾ, EE ತುಂಬಿಕೊಡ್ತಾನಾ, ಅಥವಾ ಇಲ್ಲಿ ಕೆಲಸ ಮಾಡೋ ಕೆಲಸಗಾರರು ತುಂಬಿಕೊಡ್ತಾರಾ? ಯಾರು ತುಂಬಿಕೊಡ್ತಾರೆ?
ಯಾರು ತುಂಬಿಕೊಡಲ್ಲ.
ಸಣ್ಣ ವ್ಯಾಪಾರಿಗಳು 30,000 ರೂಪಾಯಿ ಲಾಸ್ ಆದರೆ, 25-30 ಸಾವಿರ ರೂಪಾಯಿ ಲಾಸ್ ಆದರೆ ದುಡಿಯೋಕ್ಕಾಗತ್ತೇನ್ರಿ ಸಂಬಳ ಕೊಟ್ಕೊಂಡು ಪ್ರಶಾಂತ್?
ಹೌದು.
KEB ವಿರುದ್ಧ ನಾನು ಒಬ್ಬ ಸೆಕ್ರೆಟರಿಯಾಗಿ ಹೇಳ್ತಿದ್ದೀನಿ, 100% ಇದನ್ನು ಕ್ಯಾಟರ್ ತೆಗಿತೀನಿ. ಇದು ಪೂರಾ ಸರಿ ಆಗಬೇಕು ಮೂಡಿಗೆರೆ KEB. ಒಂದು ಫೈಲ್ ಕೊಟ್ಟರೆ ಲಂಚ ಇಲ್ದಲ್ಲೇ ಮುಟ್ಟಲ್ಲ. ನನ್ನೊಂದು ಫೈಲು 2 ವರ್ಷ ಆಗಿದೆ, ಇವತ್ತಿಗೂ ಪೆಂಡಿಂಗ್ ಆಗಿ ಬಿದ್ದಿದೆ KEBಲಿ. ಮೀಟ್ರ್ ಬೋರ್ಡಿಗೆ ಅಪ್ಲಿಕೇಶನ್ ಕೊಟ್ಟು 2 ವರ್ಷ ಆಗಿದೆ. ಅದು ಈಗಲೂ ಚೀಟಿ ಇದೆ ನನ್ನ ಹತ್ರ, ರಸೀದಿ ಇದೆ.
ಹ್ಮ್. ಓಕೆ.
ಇವತ್ತಿಗೂ ಅವರು ಅವನು ಯಾವನ ಡಬಲ್ ಇನ AEE sign ಹಾಕಿಲ್ಲ, ಅವನು ಇಂಜಿನಿಯರ್ ಯಾವನ ಬಂದು.
ಹ್ಮ್.
ಅದೂ ಇದೆ ನನ್ನ ಹತ್ರ ಪ್ರೂಫು. ಇವ್ರಿಗೆ ದುಡ್ಡು ಕೊಟ್ಟಿಲ್ಲ ಅಂದರೆ ಯಾವನೂ ಮುಟ್ಟಲ್ಲ ಇಲ್ಲಿ ಕೆಲಸಗಳನ್ನ. ಆಮೇಲೆ ಇವರಿಗೆ ಕೆಲಸ ಯಾರಿಗಾಗುತ್ತೆ ಗೊತ್ತಾ? ಕಂಟ್ರಾಕ್ಟರ್ಗಳಿಗಾಗುತ್ತೆ. KEB ಕೆಲಸ ಮಾಡ್ತಾರಲ್ಲ ಕಂಟ್ರಾಕ್ಟರ್ಗಳು, ಅವ್ರುಗಳಿಗೆ ಕೆಲಸ ಆಗುತ್ತೆ.
ಹ್ಮ್.
ಬೇರೆ ಯಾವನಾರು ಬಂದು ಕೊಟ್ಟರೆ ಇವ್ರಿಗೆ ಲಂಚ ಇಲ್ದಲ್ಲೇ ಮುಟ್ಟಲ್ಲ ಇವರು ಕೆಲಸಗಳನ್ನ. ಸಂಬಳ ಕೊಡಲ್ವಾ ಹಂಗಾರೆ ಇವರಿಗೆ? ಕೇಳಿ ತಿಂತಾರೆ ಇವರು, ಅನ್ನ ತಿಂತಾರೆ ಇವರು. ಇವ್ರು ತಗೊಂತಾರೆ ತಾನೇ ಇಂಜಿನಿಯರ್ಗಳು ಅವರು ಇವರೆಲ್ಲ ಲಕ್ಷಾಂತರ ರೂಪಾಯಿ ಸಂಬಳನ, ಸಾವಿರಾರು, 50,000, 40,000, 60,000 ಎಲ್ಲ ಮಾಡಿಕೊಡ್ಬೇಕಲ್ವಾ?
ಫಾಲೋ ಅಪ್ ಮಾಡಿಲ್ಲ ನೀವು ಅದನ್ನ?
ನಾನು ಮಾಡಿದ್ದೀನಿ, ನಾನು 10 ಸರಿ ಆಫೀಸಿಗೆ ಬಂದೋಗಿದ್ದೀನಿ, ಅವ್ನು ಯಾವನೂ ಮಾಡಿಲ್ಲ. ಅಲ್ಲಿದೆ ಸರ್, ರಜೆ ಹೋಗಿದ್ದಾನೆ, ಇನ್ನೊಬ್ಬ ಎಲ್ಲಿಗೆ ಹೋಗಿದ್ದಾನೆ, ಇವೇ ಕತೆಗಳು ಅವ್ರದ್ದು.
ಹ್ಮ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.